ಸಮರ್ಥ ನಾಯಕತ್ವ ಇದ್ದಾಗ ಮಾತ್ರ ಒಂದು ದೇಶ ಅಭಿವೃದ್ಧಿಯಾಗತ್ತೆ. ಭವಿಷ್ಯದ ಯೋಜನೆಗಳ ಕನಸು ಕಾಣೋ ಶಾಸಕರಿದ್ರೆ ಮಾತ್ರವೇ ಅದೊಂದು ಮಾದರಿ ಕ್ಷೇತ್ರವಾಗತ್ತೆ. ಸರ್ಕಾರದವರನ್ನ ಎಚ್ಚರಿಸ್ತಾ, ಅಧಿಕಾರದಲ್ಲಿದ್ದಾಗ ಪ್ರತಿಪಕ್ಷಗಳನ್ನ ತಿವಿಯುತ್ತಾ, ಜನರಿಗಾಗಿ ಹಗಲಿರುಳು ದುಡಿಯುತ್ತಾ ಕಾರ್ಕಳ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿಸಿದವರು ಬೇರಾರೂ ಅಲ್ಲ, ಕಾರ್ಕಳದ ಶಾಸಕರಾದ
ವಾಸುದೇವ ಸುನಿಲ್ ಕುಮಾರ್ ಎಂಬ ಹೆಸರಿನವನಾದ ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ಒಟ್ಟು ಇನ್ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳಿವೆ. ಪ್ರತಿ ಕ್ಷೇತ್ರಕ್ಕೂ ಓರ್ವ ಶಾಸಕರಿದ್ದಾರೆ. ಆದರೆ ವಿಧಾನಸಭೆಯಲ್ಲಿ ಜನರ ಪ್ರತಿನಿಧಿಯಾಗಿ ಪ್ರತಿಯೊಬ್ಬ ಪ್ರಜೆಯ ಕುಂದುಕೊರತೆಗಳನ್ನ ಈಡೇರಿಸುವವರೇ ನಿಜವಾದ ಜನಮೆಚ್ಚಿದ ಶಾಸಕ ಎನಿಸಿಕೊಳ್ತಾರೆ. ಕಾರ್ಕಳದ ಜನತೆಯ ಮತ ಪಡೆದು ಆಯ್ಕೆಯಾಗಿದ್ದ ಸುನೀಲ್ ಕುಮಾರ್ ಅವರು ಹೇಗೆ ಕೆಲಸ ಮಾಡಿದ್ದಾರೆ, ವಿಧಾನಸೌಧದಲ್ಲಿ ನಿಮ್ಮ ಪರವಾಗಿ ಹೇಗೆ ಧ್ವನಿಯಾಗಿದ್ದಾರೆ ಅನ್ನೋದನ್ನ ತಿಳಿಸೋ ಪ್ರಯತ್ನ ನಮ್ಮದು. ಸುನೀಲ್ ಕುಮಾರ್ ಅವರ ನಾಯಕತ್ವದಲ್ಲಿ ಮುನ್ನಡೆಯುತ್ತಿರುವ ಕಾರ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದಕ್ಕೂ ಕೊರತೆಯಿಲ್ಲ. ಎರಡು ದಶಕಗಳ ಅವಧಿಯಲ್ಲಿ ಕಾರ್ಕಳ ಅಭಿವೃದ್ಧಿ ಪಥದತ್ತ ಮುನ್ನಡೆದಿದೆ. ಇದಕ್ಕೆ ಕಾರಣವಾಗಿರೋದು ಶಾಸಕ ಸುನೀಲ್ ಕುಮಾರ್ ಅವರ ದೂರದೃಷ್ಟಿತ್ವ. ಅತ್ಯಂತ ಕಡಿಮೆ ವಯಸ್ಸಿನಲ್ಲಿಯೇ ವಿಧಾನಸೌಧದ ಮೆಟ್ಟಿಲು ಏರಿದ್ದ ಸುನೀಲ್ ಕುಮಾರ್ ತನಗೆ ಮತ ನೀಡಿದ ಜನತೆಗೆ ಎಂದಿಗೂ ದ್ರೋಹ ಮಾಡಿಲ್ಲ. ಆಡಳಿತ ಯಂತ್ರದ ಕಿವಿ ಹಿಂಡಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸುವವರು ಬೆರಳೆಣಿಕೆಯ ಶಾಸಕರು ಮಾತ್ರ. ಅಂತಹ ನಾಯಕರ ಸಾಲಿನಲ್ಲಿ ವಿ ಸುನೀಲ್ ಕುಮಾರ್ ಅಗ್ರಸ್ಥಾನದಲ್ಲಿ ನಿಲ್ಲುತ್ತಾರೆ. ಶಾಸಕರಾಗಿ ಸುನೀಲ್ ಕುಮಾರ್ ಅವರು ವಿಧಾನಸಭಾ ಕಲಾಪದಲ್ಲಿ ಅತಿ ಹೆಚ್ಚು ಬಾರಿ ಪಾಲ್ಗೊಂಡಿದ್ದಾರೆ. ಮಾತ್ರವಲ್ಲ, ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದ ಸಾಧನೆಯೂ ಇವರ ಹೆಸರಲ್ಲಿದೆ. ಅನಾರೋಗ್ಯಕ್ಕೆ ಒಳಗಾದ್ರೂ ಸದನವನ್ನ ತಪ್ಪಿಸಿದವರಲ್ಲ. ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡೋ ಮೂಲಕ ತನ್ನ ಕ್ಷೇತ್ರದ ಅದೆಷ್ಟೋ ಜ್ವಲಂತ ಸಮಸ್ಯೆಗಳಿಗೆ ಮುಕ್ತಿ ದೊರಕಿಸಿದ್ದಾರೆ. ಮಾತ್ರವಲ್ಲ, ಶಾಶ್ವತ ಕುಡಿಯುವ ನೀರಿನ ಯೋಜನೆ, ಶಾಶ್ವತ ರಸ್ತೆ, ಶಾಶ್ವತ ಅಭಿವೃದ್ಧಿ ಯೋಜನೆಗಳು ಹೀಗೆ ಹೇಳ್ತಾ ಹೊರಟ್ರೆ ಕ್ಷೇತ್ರದಲ್ಲಿ ನಡೆದಿರುವ ಶಾಶ್ವತ ಯೋಜನೆಗಳು ಲೆಕ್ಕಕ್ಕೆ ಸಿಗದಷ್ಟಿವೆ. ಸುನೀಲ್ ಕುಮಾರ್ ಅವರು ಓರ್ವ ಕನಸುಗಾರ. ಅವರಿಗೆ ತನ್ನ ಊರಿನ, ತನ್ನ ಕ್ಷೇತ್ರದ ಬಗ್ಗೆ ಅಪಾರವಾದ ಕನಸಿದೆ. ವಿಧಾನಸಭಾ ಕಲಾಪದಲ್ಲಿ ತನ್ನ ಕನಸನ್ನ ಬಿತ್ತಿ ಸರ್ಕಾರದ ಗಮನ ಸೆಳೆಯುತ್ತಲೇ ಇದ್ದಾರೆ. ಸುನೀಲ್ ಕುಮಾರ್ ಅವರು ಕಾರ್ಕಳದ ಕ್ಷೇತ್ರದ ಅಭಿವೃದ್ಧಿಯ ಜೊತೆಗೆ ಕರಾವಳಿ ಕರ್ನಾಟಕದ ಅಭಿವೃದ್ಧಿ, ಕರ್ನಾಟಕದ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೂ ಧ್ವನಿಗೂಡಿಸಿದ್ದಾರೆ. ಸುನೀಲ್ ಕುಮಾರ್ ಅವರು ಸದನದಲ್ಲಿ ಎದ್ದು ನಿಂತ್ರೆ ಅವರನ್ನ ಎದುರಿಸೋದು ಬಲು ಕಷ್ಟ. ತನ್ನ ಮಾತಿನಿಂದಲೇ ಎದುರಾಳಿಗಳನ್ನ ನಡುಗಿಸಿ ಬಿಡಬಲ್ಲ ತಾಕತ್ತು ಹೊಂದಿದ್ದಾರೆ. ಮಳೆಗಾಲ, ಚಳಿಗಾಲ, ಬಜೆಟ್ ಅಧಿವೇಶನವೇ ಇರಲಿ, ಶಾಸಕರಾಗಿ ಸುನೀಲ್ ಕುಮಾರ್ ನಿಗದಿತ ಸಮಯಕ್ಕೆ ಸದನಕ್ಕೆ ಹಾಜರಾಗ್ತಾರೆ.
ಸದನ ಮುಗಿಯೋವರೆಗೂ ಖುದ್ದು ಹಾಜರಿರ್ತಾರೆ. ತುರ್ತು ಸಂದರ್ಭ ಹೊರತುಪಡಿಸಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಬಾರಿ ವಿಧಾನಸಭಾ ಕಲಾಪದಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಸದನದಲ್ಲಿ ಸುಮ್ಮನೆ ಕೂರೋ ಜಾಯಮಾನ ಸುನಿಲ್ ಕುಮಾರ್ ಅವರದ್ದಲ್ಲ. ಅವಕಾಶ ಸಿಕ್ಕಾಗೆಲ್ಲ ಜನರ ಸಮಸ್ಯೆಗಳಿಗೆ ನ್ಯಾಯ ಕೊಡಿಸಿದ್ದಾರೆ. ಒಂದು ದಿನವೂ ತಪ್ಪದೆ ಸದನದಲ್ಲಿ ಪಾಲ್ಗೊಂಡಿರೋದನ್ನ ನೋಡಿದ್ರೆ ತನಗೆ ಮತ ನೀಡಿದ ಕಾರ್ಕಳದ ಜನರ ಬಗ್ಗೆ ಅದೆಷ್ಟು ಕಾಳಜಿ ಇದೆ ಅನ್ನೋದನ್ನ ಎತ್ತಿ ತೋರಿಸುತ್ತದೆ. ಆರ್ಎಸ್ಎಸ್ ಪ್ರಚಾರಕರಾಗಿದ್ದ ತಮ್ಮ ತಂದೆ ವಾಸುದೇವ ಅವರಿಂದ ನಾಯಕತ್ವದ ಗುಣಗಳನ್ನ ಮೈಗೂಡಿಸಿಕೊಂಡಿರುವ ಸುನಿಲ್ ಕುಮಾರ್ ಅವರು ಸಂಘದ ಒಡನಾಟ ಬದುಕನ್ನ ರೂಪಿಸಿದೆ. ಸದಾ ರಾಷ್ಟ್ರಕ್ಕಾಗಿ, ಧರ್ಮಕ್ಕಾಗಿ, ಹಿಂದುತ್ವದ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ನಾಯಕರಾಗಿ ಬೆಳೆದು ನಿಂತಿದ್ದಾರೆ. ಸುನಿಲ್ ಕುಮಾರ್ ಅವರು ಶಾಸಕರಾದ ನಂತರ ಕಾರ್ಕಳ ಕ್ಷೇತ್ರ ಮೂಲ ಸೌಕರ್ಯದ ಕೊರತೆ ಎದುರಿಸಿದ್ದೇ ಇಲ್ಲ. ನೂರಾರು ಅಭಿವೃದ್ಧಿಯ ಯೋಜನೆ, ಶಾಶ್ವತ ನೀರಾವರಿಗಾಗಿ ಕೆರೆಗಳಿಗೆ ಪುನಶ್ಚೇತನ, ಇನ್ನೂರಕ್ಕೂ ಅಧಿಕ ವೆಂಟೆಡ್ ಡ್ಯಾಂ, ಪ್ರವಾಸೋದ್ಯಮಕ್ಕಾಗಿ ಥೀಮ್ ಪಾರ್ಕ್ನಂಥ ಯೋಜನೆ, ಭಾರತದಲ್ಲಿಯೇ ಇಲ್ಲದ ಕೆಲವು ಯೋಜನೆಗಳು ಕಾರ್ಕಳದಲ್ಲಿ ಸಾಕಾರವಾಗಿದೆ ಅಂದ್ರೆ ಅದರ ಹಿಂದಿನ ಶಕ್ತಿಯೇ KARKALA V SUNIL KUMAR. ಎರಡು ಸಾವಿರದ ನಾಲ್ಕರ ನಂತರ ಕಾರ್ಕಳ ಹೇಗೆಲ್ಲ ಬದಲಾಗಿದೆ, ಎಷ್ಟೆಲ್ಲ ಅಭಿವೃದ್ಧಿ ಕಂಡಿದೆ ಅನ್ನೋದು ಕಾರ್ಕಳದ ಜನರಿಗೆ ಗೊತ್ತೇ ಇದೆ. ತನ್ನ ಊರಿನ ಪ್ರವಾಸೋದ್ಯಮ ಅಭಿವೃದ್ಧಿ ಮಾತ್ರವಲ್ಲ, ಬೀಚ್ ಟೂರಿಸಂ, ಟೆಂಪಲ್ ಟೂರಿಸಂನಂತಹ ಯೋಜನೆಯ ಕನಸು ಹೊಂದಿದ್ದಾರೆ ಸುನಿಲ್ ಕುಮಾರ್. ತನ್ನ ಕ್ಷೇತ್ರಕ್ಕಾಗಿ ಕೊಟ್ಟ ಎಲ್ಲಾ ಭರವಸೆಗಳನ್ನ ಸುನಿಲ್ ಕುಮಾರ್ ಈಡೇರಿಸಿದ್ದಾರೆ. ಕಾರ್ಕಳ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಲೇ ರಸ್ತೆಗಳು ಸುನಿಲ್ ಕುಮಾರ್ ಅವರ ಸಾಧನೆಯನ್ನ ಸಾರಿ ಹೇಳ್ತವೆ. ಗ್ರಾಮ ವಾಸ್ತವ್ಯದ ಮೂಲಕ ಜನರ ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ತನಗೆ ಕೈಲಾದ ಸಮಸ್ಯೆಗೆ ಸ್ಥಳದಲ್ಲೇ ಪರಿಹಾರ ದೊರಕಿಸಿದ್ರೆ, ಜ್ವಲಂತ ಸಮಸ್ಯೆಗಳನ್ನ ವಿಧಾನಸಭಾ ಕಲಾಪದ ಮೂಲಕ ಸರ್ಕಾರದ ಗಮನಕ್ಕೆ ತಂದು ಪರಿಹಾರ ಕಲ್ಪಿಸುವ ಕೆಲಸವನ್ನ ಅವಿರತವಾಗಿ ಮಾಡ್ತಾ ಇದ್ದಾರೆ.
ಗ್ರಾಮ ಪಂಚಾಯಿತಿಯಲ್ಲಿ ಸಣ್ಣ ಒಂದು ಒಂದು ಸಣ್ಣ ಮನೆ ಕಟ್ಟೋನಿಗೆ ಪ್ರಾಧಿಕಾರಕ್ಕೆ ಹೋಗಬೇಕು ಅಂತಂದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು, ಹೇಳಿದ್ರಲ್ಲ ಈಗ.
ತಕ್ಷಣ ಇದಕ್ಕೊಂದು ಪರಿಹಾರ ಮಾಡಿ.
ಈಗ ನನ್ನ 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 ಸಲಹೆ.
ಕ್ಷೇತ್ರದ ಪ್ರತಿ ಗ್ರಾಮಕ್ಕೂ ಕಾಲ್ನಡಿಗೆಯಲ್ಲೇ ಓಡಾಡಿ ಜನರ ಸಮಸ್ಯೆ ಆಲಿಸಿ ಪರಿಹಾರ ದೊರಕಿಸಿದ್ದಾರೆ. ಆದರೆ ಶಾಸಕರಾಗಿ ಗೆದ್ದ ನಂತರ ಜನರತ್ತ ಮುಖ ಮಾಡದ ಜನಪ್ರತಿನಿಧಿಗಳ ನಡುವೆ ಶಾಸಕ ಸುನಿಲ್ ಕುಮಾರ್ ಅವರು ಮಾದರಿ ಶಾಸಕರು ಎನಿಸಿಕೊಂಡಿದ್ದಾರೆ. ಒಂದು ಕಾಲದಲ್ಲಿ ಅಭಿವೃದ್ಧಿಯೇ ಇಲ್ಲದೆ ಸೊರಗಿ ನಿಂತಿದ್ದ ಕಾರ್ಕಳ ಕ್ಷೇತ್ರ ಇಂದು ರಾಜ್ಯದ ಒಂದು ಮಾದರಿ ವಿಧಾನಸಭಾ ಕ್ಷೇತ್ರವಾಗಿ ಬೆಳೆದು ನಿಂತಿರುವುದರ ಹಿಂದೆ ಶಾಸಕರಾದ ಸುನಿಲ್ ಕುಮಾರ್ ಅವರ ಶ್ರಮ ಅಪಾರ. ಸುನಿಲ್ ಕುಮಾರ್ ಅವರು ಇನ್ನಷ್ಟು ದಶಕಗಳ ಕಾಲ ಶಾಸಕರಾಗಿ ಮುಂದುವರಿಯಲಿ, ಕಾರ್ಕಳವನ್ನ ಇಡೀ ದೇಶದಲ್ಲಿಯೇ ಮಾದರಿ ಕ್ಷೇತ್ರವನ್ನಾಗಿ ರೂಪಿಸಲಿ ಅನ್ನೋದು ಕಾರ್ಕಳದ ಜನತೆಯ ಆಶಯ.